ನಾವು ಐತಿಹಾಸಿಕ ಅಪಚಾರ ಮಾಡಬೇಡಿ ಅಂತ. ನೀವು ಯಾರೋ ಹೇಳಿದ್ರಲ್ಲ ಅವ್ರಿಗೆ ಬಕೆಟ್ ಹಿಡಿಯೋ ಕೆಲಸ ನಿಲ್ಲಿಸಿ ಅಂತ ನಾವು ಹೇಳ್ತಿದ್ದೀವಿ.
ಅಲ್ಲ ಇಲ್ಲ, ನೀವೇ ಹೇಳ್ತಾ ಇಲ್ವಲ್ಲ, ನೀವೇ ಹೇಳ್ತಾ ಇಲ್ವಲ್ಲ ಅವ್ರ ಹೆಸರನ್ನ.
ಒಂದು ಪಕ್ಷದ ನಿಲುವು, ಪಕ್ಷದ ಸಿ ಹಾಂ ಹೇಳ್ತಿದ್ದೀರಲ್ಲ, ನಿನ್ನೆ ಯಾರು ನೀವು ಕೇಳಿದ್ರಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನು ಸ್ವಲ್ಪ ನಿಲ್ಲಿಸ್ಲಿ, ನಿಲ್ಲಿಸಬೇಕು.
ಹೇಳಿ.
ಪಕ್ಷದ ಸಿದ್ಧಾಂತ ತತ್ವದ ವಿರುದ್ಧ ಪಕ್ಷದ ನಿಲುವಿನಿಂದ ಹೊರಗಡೆ ಹೋದರೆ ಅದು ಪಕ್ಷದ ವರಿಷ್ಠರು ಗಮನಿಸ್ತಿರ್ತಾರೆ ಅಂತಕ್ಕಂಥದ್ದು ಕೂಡ ಇರಲಿ. ಇವರು ನಾನು ಮಾಡಿದೆ ನಾನು ಮಾಡಿದೆ ಪ್ರತಿಯೊಂದು ಅಂತಾರಲ್ಲ, ಮಹಾರಾಜರು ಏನು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಮೋದಿಯವರೇನು ಮಾಡಲಿಲ್ವಾ? ನೀವೆಲ್ಲರೂ ಮೋದಿಯವರ ಹೆಸರು ಹೇಳಿದ್ದಾರೇನಾ? ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ, ಹಂಗಾರೆ ಮೋದಿಯವರೇನು ಮಾಡಲಿಲ್ವಾ? ಮೋದಿಯವ್ರು ಮಾಡಿರೋದನ್ನ ರೆಪ್ರೆಸೆಂಟ್ ಮಾಡಿದ್ದೀರಿ ಅಷ್ಟೇ ನೀವು. ಮೈಸೂರು ಮಹಾರಾಜರ ಕೊಡುಗೆಗಳನ್ನು ನೀವು ಪ್ರಶ್ನೆ ಮಾಡೋದಾದರೆ ಎಷ್ಟು ಇಡಬೇಕು ಎಷ್ಟು ಇಡಬೇಕಂದ್ರೆ ಇನ್ನೂ ಶತಶತಮಾನ ಹೋದರೂ ಮೈಸೂರು ಮಹಾರಾಜರ ಹೆಸರು ಇಡ್ತಾನೆ ಹೋಗಬೇಕು, ಅಷ್ಟು ಋಣ ಇದೆ ಮೈಸೂರು ಮೇಲೆ. ಮೊದಲು ನಾವು ಮೈಸೂರಿನಿಂದ ಮೈಸೂರಲ್ಲಿ ಬಂದು ಇವರು ಸಂಸದರಾಗಿದ್ದದ್ದನ್ನು ನೆನಪಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಇವರು ಸಂಸದರಾದರು, ಯಾರ ನೆಲದಲ್ಲಾದರು ಅಂತ, ಯಾರಿಂದಾದರು, ಯಾರ ನಾಮಬಲದಿಂದ ಆದರು ಅಂತ.
ಅವರು ಹೇಳಿದ್ರು, ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರೇ ಹಿಂದೆ ಹಿಂದೆ ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರೇ.
ಈಗ ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್? ಬಕೆಟ್ ಸರ್,
ಮುಂದೆ ಯಾವರೇ ಹೇಳಿದ್ರಲ್ಲ ಹಿಂದೆ, ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಕೆ ಆರ್ ಎಸ್ ನೀರು ಕುಡ್ದಿದ್ದೀರಿ, ಅವ್ರ ಯೂನಿವರ್ಸಿಟಿಲಿ ಓದಿದ್ದೀರಿ, ನೀವು ಮಹಾರಾಜರ ಬಗ್ಗೆ ಯಾಕೆ ವ್ಯಂಗ್ಯ ಮಾತಾಡ್ತೀರಿ ಅಂತ ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಬ ಎರಡು ಎರಡು ಡಬಲ್ ಸ್ಟ್ಯಾಂಡರ್ಡ್ ವಿಡಿಯೋನ ಬಿಟ್ಟಿದ್ದಾರೆ ನೋಡಿ, ನಿಮ್ಗೆ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ.
ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್ ಅವರು?
ಯಾರು ಪರವಾಗಿ ಮಾತನಾಡಿದಾರೋ ಅವ್ರ ಬಕೆಟ್ ಹಿಡಿತಿದ್ದಾರೆ.
ಅದರ
ಬಕೆಟ್ ಸ್ಟೇಟ್ಮೆಂಟ್ ಸಿದ ಪ್ರತಾಪ್ ಸಿಂಹ.
ಅಗತ್ಯತೆ ಏನಿದೆ ಅಂತ, ಅವ್ರಿಗೆ ಅಗತ್ಯತೆ ಏನಿದೆ ಅದು ಹಂಗಂದ್ರೆ?
ಹಾ ಗೊತ್ತಿಲ್ಲ, ರಾಜಕಾರಣ ಇರ್ಬೋದು, ಓಲೈಕೆ ಇರ್ಬೋದು, ಯಾರಿಗೆ ಗೊತ್ತು?
ಅಲ್ಲಿಗೆ ನಿಮ್ಮ ಪಾರ್ಟಿಲಿ ಮೇ ಟಾಪಲ್ಲಿರೋರು ಕಿತ್ತಾಡ್ತಾ ಇದ್ದಾರೆ. ನೀವು ಲೋಕಲ್ ಟಾಪಲ್ಲಿರೋರು.
ಏನು ಕಿತ್ತಾಡ್ತಿಲ್ಲ. ಇದು ಮೈಸೂರು ನೋಡಿ ಸರ್, ಇದು ಪಕ್ಷ, ಇದು ಪಕ್ಷದ ನಿಲುವಷ್ಟೇ.
ಒಂದೇ ನಿಮಿಷ ರಘು ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದು ಸೆಕೆಂಡ್ ಸರ್.
ಇದು
ಮೇಲ್ ಕೂತಿರೋರ್ಗಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಡಿಫ್ರೆನ್ಸ್ಗಳು. ಇಲ್ಲಿ ಹೆಸರಿನ ವಿಚಾರದಲ್ಲಿ congress ಅವ್ರಿಗಿಂತಲೂ BJP ಅವ್ರದ್ದೇ ಜಾಸ್ತಿ ಆಗ್ಬಿಡ್ತಿದಲ್ಲ
ಇಲ್ಲಿ ನಾವು
ಜಟಾಪಟಿಗಳು.
ಒಂದು ಕೊಡಿ, ರಾಜ್ಯಾಧ್ಯಕ್ಷ ಸ್ಟೇಟ್ಮೆಂಟ್ ಮಾಡವ್ರೆ.
ಇವತ್ತು ಕರೆದಿದ್ದು ಒಂದು ನಿಮಿಷ, ಈಗ ನಾವು ಇವತ್ತು ಕರೆದಿದ್ದು ಪ್ರತಾಪ್ ಸಿಂಹ ಹೇಳಿಕೆಗೆ ಕೌಂಟರ್ ಕೊಡ್ಲಿಕ್ಕಲ್ಲ. ಪ್ರಿನ್ಸಸ್ ರಸ್ತೆಯನ್ನ ಚಾರಿತ್ರಿಕ ಅಪಚಾರ ಮಾಡಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕರೆ ಕೊಡ್ಲಿಕ್ಕೆ ಕೊಟ್ಟಿದ್ದು.
ಅಲ್ಲ, ಯಾಕಂದ್ರೆ congress ಅವ್ರಿಗಿಂತಲೂ ಜಸ್ಟ್ ಜಸ್ಟಿಫಿಕೇಶನ್ ಮಾಡಿದವರೇ.
ಅವ್ರೇನೋ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಅದು ಪಕ್ಷದ ಭಿನ್ನಾಭಿಪ್ರಾಯ ಅಲ್ಲ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.